ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು K K news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ನ ವಿಶೇಷತೆ ಅಂತ ಹೇಳಿದ್ರೆ ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸು ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ
ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು. ಬೆಳೆ ಸಮೀಕ್ಷೆ ಮಾಡುವ ಸಂಘಕ್ಕೆ, ಬೆಳೆ ಸಮೀಕ್ಷೆ ಮಾಡುವ ಸಂಘಕ್ಕೆ ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು. ಬೆಳೆ ಸಮೀಕ್ಷೆ ಮಾಡುವ ಸಂಘಕ್ಕೆ, ಬೆಳೆ ಸಮೀಕ್ಷೆ ಮಾಡುವ ಸಂಘಕ್ಕೆ ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು. ಬಿ ಆರ್ ಸಂಘಕ್ಕೆ, ಬಿ ಆರ್ ಸಂಘಕ್ಕೆ. ಬೆಳೆ ಸಮೀಕ್ಷೆದಾರ ಸಂಘಕ್ಕೆ, ಬೆಳೆ ಸಮೀಕ್ಷೆದಾರ ಸಂಘಕ್ಕೆ ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು. ನಮ್ಮ ಹಕ್ಕು. ಬೆಳೆ ಸಮೀಕ್ಷೆದಾರ ಸಂಘಕ್ಕೆ, ಬೆಳೆ ಸಮೀಕ್ಷೆಗಾರರ ಸಂಘಕ್ಕೆ ನಮ್ಮ ಹಕ್ಕು, ನಮ್ಮ ಹೆಮ್ಮೆ, ನಮ್ಮ ಹಕ್ಕು, ನಮ್ಮ ಹೆಮ್ಮೆ.
ಸರ್, ಯಾವ ಮಾತಾಡ್ತಿದ್ರಿ ಈಗ?
ಸರ್, ಒಂದ್ ಸ್ವಲ್ಪ ಹಿಂದೆ ಸರ್, ನೀವು ವೈಡ್ ರೀ, ನೀವು ಎಲ್ಲ ಕ್ಲೋಸ್ ಆಗ್ಬಿಡ್ತೈತಿ ಸರ್. ಹಿಂದೆ ಸರ್, ಕ್ಲೋಸ್ ಆಗ್ರಿ.
ಏ ಆಮೇಲೆ ಕಮರ್ಷಿಯಲ್ ಕರ್ನಾಗ ಐತಿ.
ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು.
ಸರ್ ಸರ್ ವೈಡ ರೀ, ವೈಡ
ಪಿ ಆರ್ ಸಂಘಕ್ಕೆ, ಪಿ ಆರ್ ಸಂಘಕ್ಕೆ ನಮ್ಮ ಹಕ್ಕು.
ಇಲ್ಲ ಹಾಕ್ರಿ, ಇನ್ನೊಂದು ಸ್ವಲ್ಪ, ಇನ್ನೊಂದು ಎರಡು ನಿಮಿಷ ಐದು ನಿಮಿಷ ಘೋಷಣೆ ಹಾಕ್ರಿ.
ಏ ನಾ ಬಲ ಐತಿ ಬಿಡು, ಹೋಗಲ್ಲ ಕಳಿಸ್ತೀನಿ, ಹೋಗಲಕ್ಕ ಹತ್ತು ನಿಮಿಷ ಏನೈತಿ ಘೋಷಣೆ ಅಂತ.
ಕಾಪಿರೇಟ್ ಬೀಳತ್ತಾರ ಒಬ್ರಿಗೊಬ್ರು.
ಬೆಳೆ ಸಮೀಕ್ಷೆದಾರ ಸಂಘಕ್ಕೆ, ಬೆಳೆ ಸಮೀಕ್ಷೆದಾರ ಸಂಘಕ್ಕೆ
ಹತ್ತು ನಿಮಿಷ ಏನೈತಿ.
ಸರ್.
ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು. ಪಿ ಆರ್ ಸಂಘಕ್ಕೆ, ಪಿ ಆರ್ ಸಂಘಕ್ಕೆ ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು. ಪಿ ಆರ್ ಸಂಘಕ್ಕೆ, ಬೆಳೆ ಸಮೀಕ್ಷೆದಾರ ಸಂಘಕ್ಕೆ, ಬೆಳೆ ಸಮೀಕ್ಷೆದಾರ ಸಂಘಕ್ಕೆ ನಮ್ಮ ಹಕ್ಕು.
ವಿಷಯವಾಗಿ
ವಿಜಯಪುರ ಜಿಲ್ಲಾ ಘಟಕದ ಎಲ್ಲ ನನ್ನ ಇಡೀ ತಾಲೂಕಿನ ಪಿ ಆರ್ಗಳಿಗೆ, ಹದಿಮೂರು ತಾಲೂಕಿನ ಪಿ ಆರ್ಗಳಿಗೆ ನನ್ನ ಇಲ್ಲಿ ನಮ್ಮ ಪಿ ಆರ್ಗಳ ಸಂಘ ಎಷ್ಟೈತಿ, ನಮ್ಮ ಮಟ್ಟ ಎಷ್ಟೈತಿ, ಅದನ್ನಾಗ ಎಲ್ಲರೂ ಕೂಡಿ ಒಂದು ಜಿಲ್ಲಾಧಿಕಾರಿ ಮನವಿ ಕೊಡಕ್ಕೆ ಬಂದಿದ್ದೀವಿ. ಇದು ನಮ್ಮ ಹೆಮ್ಮೆ. ಎಲ್ಲರೂ ನಮ್ಮ ಪಿ ಆರ್ಗಳ ಕೈ ಜೋಡಿಸಿದ್ದೀವಿ. ಇದಕ್ಕೆ ನಾನು ಎಲ್ಲರಿಗೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೀನಿ. ಈಗ ನಮ್ಮ ಪಿ ಆರ್ಗಳಿಗೆ ಏನು ತೊಂದರೆಗಳಾಗತ್ತಾವ ಅಂದ್ರೆ, ನಾವು ಹೊಲದಲ್ಲಿ ಜಿ ಪಿ ಎಸ್ ಮಾಡಕ್ಕೆ ಹೋಗಕರಾಗ ನಾವು ಹೊಳ್ಳಿ ಮನೆಗೆ ಬರ್ತೀವೋ ನಿಲ್ಲೋ ಡೌಟು. ಯಾಕಂದ್ರೆ ನಮ್ಮ ಜೀವದ ಹಂಗನ್ನು ಬಿಟ್ಟು ನಾವೇನು ಮಾಡ್ತೀವಿ, ನಮ್ಮ ರೈತರ ಕಷ್ಟಗಳನ್ನು, ನೋವುಗಳನ್ನು, ಅವರ ಹೊಲದ ಸಂಪೂರ್ಣ ಮಾಹಿತಿಯನ್ನು ನಾವು ಏನು ಮಾಡ್ತೀವಿ, ಸರ್ಕಾರಕ್ಕೆ ಜಂಟಿ ನಿರ್ದೇಶಕ ಕಚೇರಿ ಆಗಿರ್ಬೋದು, ಆಮೇಲೆ ಕೃಷಿ ಇಲಾಖೆ ಆಗಿರ್ಬೋದು, ಆಮೇಲೆ ತೋಟಗಾರಿಕೆ ಇಲಾಖೆ ಆಗಿರ್ಬೋದು, ಆಮೇಲೆ ರೇಷ್ಮೆ ಇಲಾಖೆದವರು ಆಗಿರ್ಬೋದು, ಇವೆಲ್ಲ ಜಂಟಿ ಒಳಗೆ ಮಾಡಿ ನಾವು ಮಾಹಿತಿಯನ್ನು ನಮ್ಮ ಪಿ ಆರ್ಗಳು, ಪ್ರತಿಯೊಬ್ಬ ಪಿ ಆರ್ಗಳು ನಮ್ಮ ಮಾಹಿತಿಯನ್ನು ನಾವು ಏನೋ ಅಧಿಕಾರಿಗಳಿಗೆ, ಆಮೇಲೆ ಎಲ್ಲ ರೈತರ ಸಂಘ ಏನು ಮಾಡ್ತೀವಿ, ಮಾಹಿತಿಯನ್ನು ರವಾನೆ ಮಾಡ್ತೀವಿ.
ಮನವಿ ಕೊಡ್ರಿ ಮೊದಲು, ಮನೆ ಕೊಟ್ಟು ಹಿಂದಾಗಡೆ ಮಾತಾಡಿ.
ಅದಕ್ಕೆ ನಮ್ಮ ಪಿ ಆರ್ಗಳು ಏನೈತಿ, ನಮ್ಮ ದಿನಗೂಲಿ ಆಧಾರನನ್ನಾಗಿ ಕಾರ್ಮಿಕರನ್ನಾಗಿ ನೇಮಕ ಮಾಡ್ಕೋರಿ. ನಮ್ಮ ಪಿ ಆರ್ಗಳ ಏನು ಒಂದು ಪ್ಲಾಟಿಗೆ ಏನು ಹನ್ನೊಂದು ರೂಪಾಯಿ ಕೊಡಾಕತ್ತಿಲ್ಲ, ಅದು ಏನೂ ಸಾಲಾಕತ್ತಿಲ್ಲ ನಮ್ಮ. ಯಾಕಂದ್ರೆ ನಾವು ಒಂದು ಜಿ ಪಿ ಎಸ್ ಹೋದಿವಿ ಅಂದ್ರೆ ಸರಿಯಾಗಿ ರೋಡ್ಗಳು ಇರೋದಿಲ್ಲ. ಅದಕ್ಕೆ ನಾವು ಏನು ಮಾಡ್ತೀವಿ, ನಮ್ಮ ನಮ್ಮ ಕಷ್ಟಗಳನ್ನ ಅರ್ಥ ಮಾಡ್ಕೋರಿ. ನಮ್ಮ ಪಿ ಆರ್ಗಳ ಏನೋ ಒಂದು ತೊಂದರೆಗಳನ್ನ ಅದಾವ ಒಂಜರ ಈಡೇರಿಕೆ ಮಾಡತ್ತ ಮನವಿಯಲ್ಲಿ ಕೇಳ್ಕೊತೀವಿ.
ಮನವಿ ಕೊಡ್ರಿ ಹಿಂದಾಗಡೆ ಮಾತಾಡಿ. ಹ್ಮ್ ಮುಂದಕ್ಕೆ ಬರ್ರಿ ಕಡೆ. ಸರ್ ವೈಡ್ ವೈಡ್
ಸೈಡ್ ಆಗ್ರಿ ಬ್ರದರ್.
ಗುಂಪಾಗಬೇಡ್ರಿ.
Side side.
Okay sir.
Sir ಇಲ್ಲಿ ನೋಡಿ. ಹಾಂ ಸರ್.
ಓಕೆ, ಸರಿ ಸರಿ.
Okay sir. Okay sir.
ನಿಂದ್ರೆ ಒಂದು ನಿಮಿಷ.
ಸ್ವಲ್ಪ ವಿಡಿಯೋ ಮಾಡತ್ತಾರ, ವಿಡಿಯೋ ಮಾಡತ್ತಾರ, ಸ್ವಲ್ಪ ಎಲ್ಲರೂ ನಿಲ್ರಿ, ವಿಡಿಯೋ ಮಾಡತ್ತಾರ ಸರ್, ನಿಲ್ರಿ ಎಲ್ಲರೂ. ಪಿ ಆರ್ ಸಂಘಕ್ಕೆ ಹಾ ಹಾ ಇನ್ನು ಇನ್ನು ಯಾವುದೇ ರೀತಿ ಕ್ವಶನ್ ತಗೋಬೇಡ್ರಿ, ಸ್ಟಾಪ್ ಮಾಡ್ರಿ. ಅರುಣ ಅರುಣ ವಿಡಿಯೋ ಮಾಡತ್ತ ಅಲ್ಲಿ ನೀ ಫೋಟೋ ತೊಗೊಳತ್ತೆ ಕೊಡಲ್ಲ, ಇದು ಕೊಡಲ್ಲ ಅಧ್ಯಕ್ಷ
ಹಾಂ, ವಿಡಿಯೋ ತೊಗೊಂಬಂದಿನಿ ನಾನು.
ಅಧ್ಯಕ್ಷರು ಕರೀರಿ ಮತ್ತೆ.
ಅಲ್ಲಿ ಬೇಟ.
ನೀವು ನ್ಯೂಸ್ ಹೇಳಾಕ್ತಾರೆ.
ನಮ್ಮಲ್ಲಿ ಸಾಕಷ್ಟು ಬಾರಿ ಇಂಥ ಅನಾಹುತಗಳು ಆದರೂ ಸಹಿತ ಯಾವುದೇ ರೀತಿ ಪರಿಹಾರನ ಒದಗಿಸಿಲ್ಲ, ಯಾವುದೇ ರೀತಿ ಪಿ ಆರ್ಗಳನ್ನ ಸಾಂತ್ವನ ಹೇಳಿಲ್ಲ. ಕಾರಣ ನಾವು ಇವತ್ತಿನ ದಿವಸ ಎಲ್ಲ ಪಿ ಆರ್ಗಳು ಕೂಡಿ ಈ ಬೇಡಿಕೆಗಳನ್ನ ಈಡೇರಿಕೆಗಾಗಿ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಸದ್ಯಕ್ಕೆ ನಾವು ಎಲ್ಲ ರೀತಿ ಎಲಿಜಿಬಲ್ ಇರೋಂಥ ವ್ಯಕ್ತಿಗಳು, ಕೆಲಸದ ಒತ್ತಡ ಸಾಕಷ್ಟಿದೆ ಅಂತ ಮಾನ್ಯ ಇದೇ ಒಂದು ಮೂರ್ನಾಲ್ಕು ತಿಂಗಳ ಹಿಂದೆ ಸರ್ಕಾರದ ವತಿಯಿಂದ ಸರ್ಕಾರದ ಪ್ರತಿನಿಧಿಗಳಂಥ, ಸರ್ಕಾರಿ ನೌಕರರಾದಂಥ ಗ್ರಾಮ ಆಡಳಿತ ಅಧಿಕಾರಿಗಳು ತಿಂಗಳಾನುಗಟ್ಟಲೆ ಸ ಅವರನ್ನ ನಮ್ಮ ಕೆಲಸದ ಒತ್ತಡ ನಿಭಾಯಿಸೋಕ್ಕಾಗದೆ, ನಮ್ಮ ಕೆಲಸನ ನಿಭಾಯಿಸೋಕ್ಕಾಗಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಅವರು ಸ್ಟ್ರೈಕ್ ಮಾಡಿದ್ರು. ಕಾರಣ ನಾವು ಏನು ಕೇಳ್ಕೊತೀವಿ, ನಾವೆಲ್ಲ ಥರ ಎಲಿಜಿಬಲ್ ಇದ್ದೀವಿ. ಮೂರು ತಿಂಗಳು ಬಿಟ್ರು ಮುಂದಿಂದು ಹನ್ನೆರಡು ತಿಂಗಳು ನಾವು ಕನಿಷ್ಠ ವೇತನನ ಕೊಡ್ರಿ, ನಮಗೂ ಖಾಯಂಗೊಳಿಸ್ರಿ, ಖಾಯಂಗೊಳಿಸಿ ಒಂದು ಕನಿಷ್ಠ ವೇತನ ಅಂತ ಕೊಡ್ರಿ, ನಾವು ಎಲಿಜಿಬಲ್ ಇದ್ದೀವಿ. ಪ್ರತಿಯೊಂದು ಆ್ಯಪಲ್ಲಿ ಯಾವ ರೀತಿ ಬಂದಿದೆ ಅದೇ ರೀತಿ ಬಿ ಎಲ್ ಒ ಆ್ಯಪ್ ಬಂದಿದೆ, ಅದೇ ರೀತಿ ಸಂಯೋಜನೆ ಆ್ಯಪ್ ಅಂತ ಬಂದಿದೆ. ಪ್ರತಿಯೊಂದನ್ನು ನಿಭಾಯಿಸುವಂಥ ಶಕ್ತಿ ನಮ್ಮಲ್ಲಿನೂ ಇದೆ. ನಮ್ಮ ಪಿ ಆರ್ಗಳ ಸಮರ್ಥರಿದ್ದಾರೆ. ಅದಕ್ಕೆ ಸರ್ಕಾರದ ಮೂಲಕ ಈ ಮೂಲಕ ಏನು ಒತ್ತಡ ಹಾಕ್ತೀವಿ ಅಂದ್ರೆ ನಮ್ಮನ್ನು ಖಾಯಂಗೊಳಿಸ್ಕೋಬೇಕು, ಮತ್ತು ನಮ್ಮನ್ನು ದಿನಗೂಲಿ ನೌಕರನ್ನ ಖಾಯಂಗೊಳಿಸಿ ಕನಿಷ್ಠ ವೇತನನ ನಮಗೆ ಮಾಡಿ ನಮ್ಮ ಬೇಡಿಕೆನ ಈಡೇರಿಕೆ ಮಾಡ್ಬೇಕಂತ ನಮ್ಮ ಸರ್ಕಾರದ ಮೂಲಕ ಒತ್ತಡ ಇದೆ. ನಮ್ಮ ಹೆಸರು ಸಾಜಿದ್ ನಾಗ್ತಾಣ ಅಂತೇಳಿ, ವಿಜಯಪುರ ಜಿಲ್ಲಾ ಸಹಕಾರದರ್ಶಿ.
ಸರ್, ಅಲ್ಲಿ ಮೇಲಾಧಿಕಾರಿಗಳು ಭೇಟಿ ನೀಡಿ ಏನು ಸಾಂತ್ವನ ಏನಾದರೂ ಹೇಳಿದ್ರ?
ಮೇಲಾಧಿಕಾರಿ ಮೇಲಾಧಿಕಾರಿಗಳು ಯಾವುದೇ ರೀತಿ ಭೇಟಿ ನೀಡಿಲ್ಲ ಸರ್. ಯಾವುದೇ ನಮ್ಮ ಪಿ ಆರ್ಗಳಿಗೆ ಸಾಂತ್ವನವನ್ನು ಹೇಳಿಲ್ಲ. ಕಾರಣ ಇಷ್ಟೇ, ನಾವು ನಮ್ಮನ್ನು ಬರೀ ಬೆಳೆ ಸಮೀಕ್ಷೆ ಬಂದಾಗ ಅಷ್ಟೇ ಫೋನ್ ಬರುತ್ತೆ, ಫೋನ್ ಬಂದು ಬರುತ್ತೆ ಅವಾಗ ಎಷ್ಟು ವರದಿಗೋಸ್ಕರ ಅಷ್ಟೇ ಫೋನ್ ಬರುತ್ತೆ. ಅದನ್ನು ಬೆಸ್ಟ್ ಬಿಟ್ಟರೆ ವರದಿ ಆದ ನಂತರ ನಮ್ಮ ಪೇಮೆಂಟ್ಗಳಿಗೆ, ನಮ್ಮ ಪಗಾರಗಳಿಗೆ ತಾವು ಎಲ್ಲ ಸರ್ಕಾರಿ ಅಧಿಕಾರಿಗಳಿದ್ರಿ, ತಮಗೆ ಒಂದನೇ ತಾರೀಕಿನ ದಿನ ಪೇಮೆಂಟ್ ಬರಲಿಲ್ಲ ಅಂದ್ರೆ ತಮ್ಮಲ್ಲಿ ಕುಟುಂಬ. ನನ್ನ ಹೆಸರು ಸಾಜಿದ್ ನಾಗ್ತಾಣ ಅಂತೇಳಿ, ವಿಜಯಪುರ ಜಿಲ್ಲಾ
ಬೆಳೆ ಸಮೀಕ್ಷೆಗಾರ ಸಂಘದ ಸಹಕಾರ್ಯದರ್ಶಿ. ಇವತ್ತಿನ ದಿವಸ ನಾವು ಈ ಹೋರಾಟನ ಕೈಗೊಳ್ಳೋ ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರದ ಮೇಲೆ ಒತ್ತಡ ಹೇರುವ ಸಲುವಾಗಿ ನಾವು ಇವತ್ತಿನ ದಿವಸ ಎಲ್ಲ ವಿಜಯಪುರ ಜಿಲ್ಲಾ ತಂಡದಿಂದ, ಎಲ್ಲ ತಾಲೂಕಾ ತಂಡದಿಂದ ನಾವಿಲ್ಲಿ ಹಾಜರಿದ್ದು, ನಾವು ಇವತ್ತಿನ ದಿವಸ ಏನದ ಈ ಈ ನಮ್ಮ ಬೇಡಿಕೆಗಳನ್ನ ಈಡೇರಿಕೆಗಾಗಿ ಮನವಿ ಸಲ್ಲಿಸಕ್ಕೆ ಬಂದಿದ್ದೀವಿ. ಕಾರಣ ಇಷ್ಟೇ, ನಮ್ಮ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ನಾಗಠಾಣ ಹೋಬಳಿಯ ಮಿಂಚನಾಳ್ ಗ್ರಾಮದ ಒಬ್ಬ ಪವಾರನು ಪಿ ಆರ್ ವಸಂತ್ ಪವಾರ್ ಅನ್ನೋ ಒಬ್ಬ ಪಿ ಆರ್ನ ಹಾವು ಕಡಿದು ಮತ್ತು ಚೇಳು ಕಡಿದ್ರು ಸಹಿತ ಯಾವುದೇ ರೀತಿ ಹದಿನೈದು ದಿನ ಚಿಕಿತ್ಸೆಗೆ ವೆಚ್ಚ ಭರಿಸ ಇರತಕ್ಕಂಥ ಕಾರಣ, ಮತ್ತು ಆ ಆ ಸಂದರ್ಭದಲ್ಲಿ ಆಗಂಥ ಅನಾಹುತಗಳಿಗೆ ಅವಾಗ ಆಗಂಥ ಅನಾಹುತಗಳಿಗೆ ಸರ್ಕಾರದಿಂದ ಯಾವುದೇ ರೀತಿ ನಮಗೆ ಸಹಾಯಧನ ದೊರಕದೇ ಇರೋಂಥ ಕಾರಣದಿಂದ ಇವತ್ತಿನ ದಿವಸ ನಮ್ಮ ಕುಟುಂಬದ ಎಲ್ಲ ಜವಾಬ್ದಾರಿ ಸಹಿತ ನಮ್ಮ ಹೆಗಲ ಮೇಲೆ ಇರುವುದರಿಂದ ನಾವು ಇವತ್ತಿನ ದಿವಸ ಯಾವುದೇ ಕಾರಣಕ್ಕೂ ನಮಗೇನಾದರೂ ಅನಾಹುತ ಆದ್ರೆ ನಮ್ಮ ಕುಟುಂಬದ ಪರಿಸ್ಥಿತಿ ಬೀದಿ ಪಾಲಾಗುತ್ತಾ ಅನ್ನೋ ಉದ್ದೇಶ ಇಟ್ಟುಕೊಂಡು ನಮ್ಮೆಲ್ಲ ಕರ್ನಾಟಕ ರಾಜ್ಯ ಬೆಳೆ ಸಮೀಕ್ಷೆಗಾರ ಸಂಘದ ವತಿಯಿಂದ ಹಾಗೂ ವಿಜಯಪುರ ಜಿಲ್ಲಾ ಘಟಕದ ವತಿಯಿಂದ ನಾವು ಇವತ್ತಿನ ದಿವಸ ಮನವಿಯನ್ನು ಕೊಡೋಕೆ ಬಂದಿದ್ದೀವಿ.
ವಸಂತ ಪಾರ್ಕ್ ವಸಂತ ಮತ್ತು ಚೇಳ್ಕ ಹದಿನೈದು ದಿನ
ಕಾರಣ ಇಷ್ಟೇ, ನಾವು ಎಲ್ಲ ಥರದ ಎಜುಕೇಷನ್ ಹೊಂದಂಥವರೇ ಇದ್ದೀವಿ, ಎಲ್ಲ ಥರ ಎಲಿಜಿಬಲ್ ಇರುವಂಥವ್ರು ಇದ್ದೀವಿ.
ಈ ತಡ್ಡಿ ಒಂದು ನಿಮಿಷ ಸ್ಟಾರ್ಟ್ ಮಾಡಿ.
ನನ್ನ ಹೆಸರು ಸಾಜಿದ್ ನಾಗಠಾಣ ಅಂತೇಳಿ, ವಿಜಯಪುರ ಜಿಲ್ಲಾ ಬೆಳೆ ಸಮೀಕ್ಷೆಗಾರ ಸಂಘದ ಸಹಕಾರ್ಯದರ್ಶಿ. ಇವತ್ತಿನ ದಿವಸ ನಾವು ಈ ಹೋರಾಟನ ಕೈಗೊಳ್ಳೋ ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರದ ಮೇಲೆ ಒತ್ತಡ ಹೇರುವ ಸಲುವಾಗಿ ನಾವು ಇವತ್ತಿನ ದಿವಸ ಎಲ್ಲ ವಿಜಯಪುರ ಜಿಲ್ಲಾ ತಂಡದಿಂದ, ಎಲ್ಲ ತಾಲೂಕಾ ತಂಡದಿಂದ ನಾವಿಲ್ಲಿ ಹಾಜರಿದ್ದು, ನಾವು ಇವತ್ತಿನ ದಿವಸ ಏನದ ಈ ಈ ನಮ್ಮ ಬೇಡಿಕೆಗಳನ್ನ ಈಡೇರಿಕೆಗಾಗಿ ಮನವಿ ಸಲ್ಲಿಸಕ್ಕೆ ಬಂದಿದ್ದೀವಿ. ಕಾರಣ ಇಷ್ಟೇ, ನಮ್ಮ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ನಾಗಠಾಣ ಹೋಬಳಿಯ ಮಿಂಚನಾಳ್ ಗ್ರಾಮದ ಒಬ್ಬ ಪವಾರನು ಪಿ ಆರ್ ವಸಂತ್ ಪವಾರ್ ಅನ್ನೋ ಒಬ್ಬ ಪಿ ಆರ್ನ ಹಾವು ಕಡಿದು ಮತ್ತು ಚೇಳು ಕಡಿದ್ರು ಸಹಿತ ಯಾವುದೇ ರೀತಿ ಹದಿನೈದು ದಿನ ಚಿಕಿತ್ಸೆಗೆ ವೆಚ್ಚ ಭರಿಸ ಇರತಕ್ಕಂಥ ಕಾರಣ, ಮತ್ತು ಆ ಆ ಸಂದರ್ಭದಲ್ಲಿ ಆಗಂಥ ಅನಾಹುತಗಳಿಗೆ ಅವಾಗ ಆಗಂಥ ಅನಾಹುತಗಳಿಗೆ ಸರ್ಕಾರದಿಂದ ಯಾವುದೇ ರೀತಿ ನಮಗೆ ಸಹಾಯಧನ ದೊರಕದೇ ಇರೋಂಥ ಕಾರಣದಿಂದ ಇವತ್ತಿನ ದಿವಸ ನಮ್ಮ ಕುಟುಂಬದ ಎಲ್ಲ ಜವಾಬ್ದಾರಿ ಸಹಿತ ನಮ್ಮ ಹೆಗಲ ಮೇಲೆ ಇರುವುದರಿಂದ ನಾವು ಇವತ್ತಿನ ದಿವಸ ಯಾವುದೇ ಕಾರಣಕ್ಕೂ ನಮಗೇನಾದರೂ ಅನಾಹುತ ಆದ್ರೆ ನಮ್ಮ ಕುಟುಂಬದ ಪರಿಸ್ಥಿತಿ ಬೀದಿ ಪಾಲಾಗುತ್ತಾ ಅನ್ನೋ ಉದ್ದೇಶ ಇಟ್ಟುಕೊಂಡು ನಮ್ಮೆಲ್ಲ ಕರ್ನಾಟಕ ರಾಜ್ಯ ಬೆಳೆ ಸಮೀಕ್ಷೆಗಾರ ಸಂಘದ ವತಿಯಿಂದ ಹಾಗೂ ವಿಜಯಪುರ ಜಿಲ್ಲಾ ಘಟಕದ ವತಿಯಿಂದ ನಾವು ಇವತ್ತಿನ ದಿವಸ ಮನವಿಯನ್ನು ಕೊಡೋಕೆ ಬಂದಿದ್ದೀವಿ.
ವಸಂತ ಪಾರ್ಕ್ ವಸಂತ ಮತ್ತು ಚೇಳ್ಕ ಹದಿನೈದು ದಿನ.
ಕಾರಣ ಇಷ್ಟೇ, ನಾವು ಎಲ್ಲ ಥರದ ಎಜುಕೇಷನ್ ಹೊಂದಂಥವರೇ ಇದ್ದೀವಿ, ಎಲ್ಲ ಥರ ಎಲಿಜಿಬಲ್ ಇರುವಂಥವ್ರು ಇದ್ದೀವಿ.